ಜನರ ರಕ್ಷಣೆಗಾಗಿ ಕರ್ತವ್ಯದಲ್ಲಿ ಪ್ರಾಣ ತ್ಯಾಗ ಮಾಡಿ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೆರೆದ ಹುತಾತ್ಮರನ್ನು ನೆನೆದು ಇಂದು ಹುತಾತ್ಮ ದಿನಾಚರಣೆ ಆಚರಿಸಿದರು. ಕಳೆದ 66 ವರ್ಷಗಳಿಂದ ಅಕ್ಟೋಬರ್ 21ನ್ನು ಪೊಲೀಸ್ ಹುತಾತ್ಮ ಸ್ಮರಣಾಚರಣೆ ದಿನವೆಂದು ದೇಶದ ಎಲ್ಲ ಭಾಗಗಳಲ್ಲಿ ಆಚರಿಸಲಾಗುತ್ತದೆ. ಇಂದು ಒಂದು ಪವಿತ್ರ ಸ್ಮರಣೀಯ ದಿನವಾಗಿದ್ದು, 1959ರಲ್ಲಿ ನಮ್ಮ ರಾಷ್ಟ್ರದ ಗಡಿಭಾಗದಲ್ಲಿರುವ ಲಡಾಖ್ನಲ್ಲಿ ಕಾವಲು ಕರ್ತವ್ಯದಲ್ಲಿದ್ದ 10 ಜನ ಪೊಲೀಸ್ ಅಧಿಕಾರಿಗಳ ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಅತ್ಯಾಧುನಿಕ ಶಸ್ತ್ರಗಳನ್ನು ಹೊಂದಿದ್ದು ಚೀನಾ ದೇಶದ ಸೈನಿಕರು ಹಲ್ಲೆ ಮಾಡಿದರು. ಕಡಿಮೆ ಸಂಖ್ಯೆಯಲ್ಲಿದ್ದರೂ ಸಾಕಷ್ಟು ಶಸ್ತ್ರಗಳನ್ನು ಹೊಂದದೇ ಇದ್ದರೂ ಸಹ ಈ ದೇಶದ ವೀರ ಪೊಲೀಸ್ ಅಧಿಕಾರಿಗಳು ಹೋರಾಡಿ ಪ್ರಾಣತ್ಯಾಗ ಮಾಡಿ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೆರೆದರು. ಈ ಘಟನೆಯ ಸ್ಮರಣಾರ್ಥವಾಗಿ ಅಕ್ಟೋಬರ್ 21ನ್ನು ಪೊಲೀಸ್ ಹುತಾತ್ಮರ ದಿನವೆಂದು ಆಚರಿಸುತ್ತೇವೆ. 1959ರ ಸಾಲಿನಿಂದ ಇಲ್ಲಿಯವರೆಗೆ ಹುತಾತ್ಮರ ಪಟ್ಟಿಯನ್ನು ಅವಲೋಕಿಸಿದರೆ ಒಂದು ಅಂಶ ಸ್ಪಷ್ಟವಾಗಿ ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬರುತ್ತದೆ. ಪ್ರತಿ ವರ್ಷ ಕರ್ತವ್ಯ ನಿರ್ವಹಿಸುತ್ತಿರುವಾಗ ತಮ್ಮ ಅಮೂಲ್ಯವಾದ ಪ್ರಾಣ ಕಳೆದುಕೊಂಡ ಪೊಲೀಸರ ಸಂಖ್ಯೆ ಹೆಚ್ಚುತ್ತಲೇ ಬಂದಿದೆ. ಈ ವರ್ಷ ಭಾರತ ದೇಶದಾದ್ಯಂತ ಒಟ್ಟು 191 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಕರ್ತವ್ಯ ನಿರ್ವಹಿಸುತ್ತಿರುವಾಗ ಪ್ರಾಣ ಕಳೆದುಕೊಂಡಿದ್ದು, ನಮ್ಮ ಕರ್ನಾಟಕದಲ್ಲಿ 8 ಜನ ಅಧಿಕಾರಿ ಸಿಬ್ಬಂದಿಯವರು ಪ್ರಾಣ ಕಳೆದುಕೊಂಡಿರುತ್ತಾರೆ. ಸಮಾಜದ ಅಭಿವೃದ್ಧಿ ಮತ್ತು ಶಾಂತಿಗಾಗಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಕೆಲಸ ಪೊಲೀಸರು ನಿರ್ವಹಿಸಬೇಕಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆರವರು ತಿಳಿಸಿದರು.
ಸ್ಮರಣೆ ದಿನವೆಂದು ದೇಶದ ಎಲ್ಲ ಭಾಗಗಳಲ್ಲಿ ಆಚರಿಸಲಾಗುತ್ತದೆ. ಅಕ್ಟೋಬರ್ 21 ಒಂದು ಪವಿತ್ರ ಸ್ಮರಣೀಯ ದಿನ. ಇದೇ ದಿನ 1959ರಲ್ಲಿ ನಮ್ಮ ರಾಷ್ಟ್ರದ ಗಡಿ ಭಾಗದಲ್ಲಿರುವ ಲಡಾಖ್ನಲ್ಲಿ ಕಾವಲು ಕರ್ತವ್ಯದಲ್ಲಿದ್ದ 10 ಜನ ಪೊಲೀಸ್ ಅಧಿಕಾರಿಗಳ ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಅತ್ಯಾಧುನಿಕ ಶಸ್ತ್ರಗಳನ್ನು ಹೊಂದಿದ್ದು ಚೀನಾ ದೇಶದ ಸೈನಿಕರು ಹಲ್ಲೆ ಮಾಡಿದರು. ಕಡಿಮೆ ಸಂಖ್ಯೆಯಲ್ಲಿದ್ದರೂ ಸಾಕಷ್ಟು ಶಸ್ತ್ರಗಳನ್ನು ಹೊಂದದೇ ಇದ್ದರೂ ಸಹ ಈ ದೇಶದ ವೀರ ಪೊಲೀಸ್ ಅಧಿಕಾರಿಗಳು ಹೋರಾಡಿ ಪ್ರತ್ಯಾಗ ಮಾಡಿ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೀರಿದರು. ಈ ಘಟನೆಯ ಸ್ಮರಣಾರ್ಥವಾಗಿ ಅಕ್ಟೋಬರ್ 21 ಪೊಲೀಸ್ ಹುತಾತ್ಮರ ದಿನವೆಂದು ಆಚರಿಸುತ್ತೇವೆ. 1959ನೇ ಸಾಲಿನಿಂದ ಇಲ್ಲಿಯವರೆಗೆ ಹುತಾತ್ಮರ ಪಟ್ಟಿಯನ್ನು ಅವಲೋಕಿಸಿದರೆ ಒಂದು ಅಂಶ ಸ್ಪಷ್ಟವಾಗಿದೆ, ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬರುತ್ತದೆ.
ಪ್ರತಿ ವರ್ಷ ಕರ್ತವ್ಯ ನಿರ್ವಹಿಸುತ್ತಿರುವ ತಮ್ಮ ಅಮೂಲ್ಯವಾದ ಪ್ರಾಣ ಕಳೆದುಕೊಂಡ ಪೊಲೀಸರ ಸಂಖ್ಯೆ ಹೆಚ್ಚುತ್ತಲೇ ಬಂದಿದೆ. ಈ ವರ್ಷ ಭಾರತ ದೇಶದಂತೆ ಒಟ್ಟು 191 ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಅವರು ಕರ್ತವ್ಯ ನಿರ್ವಹಿಸುತ್ತಿರುವಾಗ ಪ್ರಾಣ ಕಳೆದುಕೊಂಡಿದ್ದು, ನಮ್ಮ ಕರ್ನಾಟಕದಲ್ಲಿ 8 ಜನ ಅಧಿಕಾರಿ ಸಿಬ್ಬಂದಿಯವರು ಪ್ರಾಣ ಕಳೆದುಕೊಂಡಿರುತ್ತಾರೆ. ಸಮಾಜದ ಅಭಿವೃದ್ಧಿ ಮತ್ತು ಶಾಂತಿಗಾಗಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು ಅತ್ಯಂತ ಅವಶ್ಯಕ. ಈ ಕೆಲಸವನ್ನು ಪೊಲೀಸರು ನಿರ್ವಹಿಸಬೇಕಾಗಿದ್ದು, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಕೋರುತ್ತೇನೆ. ಹಾಗೂ ದಿನಾಂಕ 1/9/2024ರಿಂದ ದಿನಾಂಕ 31/8/2025 ರವರೆಗೆ ಕರ್ತವ್ಯದಲ್ಲಿದ್ದಾಗ ಅಸುನೀಗಿದ ಹುತಾತ್ಮರ ನಾಮಾವಳಿ ಪಟ್ಟಿ ಈ ಕೆಳಕಂಡಂತಿದೆ.
ಶುಭಾಶಯಗಳನ್ನ ಕೋರಲು ಇಚ್ಛಿಸಪಡ್ತೇನೆ. ಇದರೊಂದಿಗೆ ಹಿಂದೆ ಒಂದು ಮಾರ್ಮಿಕವಾಗಿ ದೀಪಾವಳಿ, ಬಲಿಪಾಡ್ಯಮಿ ಮತ್ತು ನರಕ ಚತುರ್ದಶಿ ಮಧ್ಯದಲ್ಲಿ ಈ ದಿನ ಬಂದಿರೋದ್ರಿಂದ ಹೇಗೆ ದೀಪಾವಳಿಯಲ್ಲಿ ಕತ್ತಲೆಯನ್ನ ಬೆಳಕಿನ ಮೂಲಕ ನಾವು ಹೇಗೆ ಕತ್ತಲೆ ನಿರ್ನಾಮ ಮಾಡ್ತೀವಿ, ಅದೇ ತರ ಸಮಾಜದಲ್ಲಿರುವ ಕತ್ತಲೆಯನ್ನ, ಸಮಾಜದಲ್ಲಿ ಇರುವ ಎಲ್ಲ ದುಷ್ಟ ಶಕ್ತಿಗಳನ್ನ ಮುಂದೆ ನಿಂತು ಫ್ರಂಟ್ ಲೈನ್ ಅಲ್ಲಿ ನಿಂತು ಏನು ಯುದ್ಧ ಮಾಡೋದಿರ್ಬೋದು ಅಥವಾ ಅದನ್ನು ಬಡಿದಟ್ಟುವಲ್ಲಿ ತಮ್ಮ ಪಾತ್ರ ಅಷ್ಟೇ ಪ್ರಮುಖವಾಗಿರುತ್ತದೆ, ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ದೀಪಾವಳಿ ಮಧ್ಯದಲ್ಲಿ ಬಂದಿರೋದು ಕಾಕತಾಳೀಯವಾದರೂ ಅದೊಂದು ಸಿಂಬಾಲಿಕಲಿ ಒಂದು ಒಳ್ಳೆಯ ಗೆಸ್ಚರ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಸೊಸೈಟಿ ಫಾರ್ಮ್ ಆಗ್ಬೇಕಾದ್ರೆ, ಒಂದು ಸಮಾಜ ಫಾರ್ಮ್ ಆಗ್ಬೇಕಾದ್ರೆ ಸ್ಟಾರ್ಟಿಂಗ್ ಇಂದ ನಾವೀಗ ಒಂದು ಅನಾದಿ ಕಾಲದ ಸಮಾಜಗಳನ್ನ ನೋಡ್ಕೊಳ್ತಾ ಬಂದ್ರೆ ಆ ಸಮಾಜದಲ್ಲಿ ಫಸ್ಟಿಗೆ ಒಂದು ಸಣ್ಣ ಕುಟುಂಬ ಇರುತ್ತೆ. ಅವರು ಹಂಟಿಂಗ್ ಗ್ಯಾದರಿಂಗ್ ಅಂದ್ರೆ ಒಂದು ಏನು ಹಂಟಿಂಗ್ ಮಾಡಿಕೊಂಡು ಅಲ್ಲಿರುವ ಪ್ರಾಣಿಗಳನ್ನ ಮತ್ತು ಪಕ್ಷಿಗಳನ್ನ ತಿನ್ನುತ್ತಿರ್ಬೇಕಾದ್ರೆ ಒಂದು ಸಣ್ಣ ಸಮಾಜ ಇರುತ್ತೆ. ಅದು ಬೆಳೀತಾ ಬೆಳೀತಾ ಸ್ವಲ್ಪ ದೊಡ್ಡ ಸಮಾಜ ಆದಾಗ ಪ್ರತಿಯೊಬ್ಬರಿಗೆ ಒಂದೊಂದು ರೋಲ್ಗಳನ್ನ ಕೊಡ್ತಾ ಬರ್ತಾರೆ, ಒಂದು ಅಸೈನ್ ಮಾಡ್ತಾ ಬರ್ತಾರೆ. ಈಗ ನೀವು ಈಗ ಹೋಗಿ ಇಲ್ಲಿ ಒಂದು ಪೊದೆಗಳಲ್ಲಿ ತೆಗೆದುಕೊಂಡು ಬನ್ನಿ, ಒಬ್ರು ಹೋಗಿ ಇವಾಗ ಹೊರಗಡೆ ಕಾಯೋ ತರ ವ್ಯವಸ್ಥೆ ಮಾಡಿ, ಆ ತರ ಇರ್ಬೇಕಾದ್ರೆ ಎಷ್ಟೋ ಅನಾದಿ ಕಾಲದ ಸೊಸೈಟಿ ಅಂದ್ರೆ ಈಗಲೂ ಟ್ರೈಬಲ್ ಸೊಸೈಟಿಗಳನ್ನ ಸ್ಟಡಿ ಮಾಡಿದಾಗ ಒಂದು legal control of the society ಮಾಡೋದಕ್ಕೆ ಒಂದು ಯೂನಿಟ್ ಅನ್ನೇ ಎಸ್ಟಾಬ್ಲಿಷ್ ಮಾಡ್ತಾರೆ. ಅಂದ್ರೆ ಪೊಲೀಸ್ ಅನ್ನೋ ಒಂದು ಯೂನಿಟ್ ನಮ್ಮಲ್ಲಿ ಇವಾಗ ಏನಿದೆ ಅದು ಅನಾದಿ ಕಾಲದಿಂದಲೂ ಹಾಗೂ ಹಲವಾರು ಪ್ರೈಮೋಡಿಯಲ್ ಸೊಸೈಟಿ, ಟ್ರೈಬಲ್ ಸೊಸೈಟಿಯಲ್ಲಿ ನಾವು ಪೊಲೀಸ್ ಅಂತ ಏನ್ ಕರಿತೀವಿ, ಅದು ಕರೀದೇ ಇಲ್ದಿದ್ರು ಆ ಒಂದು ರೋಲ್ ಅನ್ನ ಇಡುವುದರಲ್ಲಿ ಎಲ್ಲಾ ಆದಿ ಜನಾಂಗಗಳಲ್ಲೂ ಕಾಣುತ್ತದೆ. ಈಗ.
ಇನ್ನು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನವೀನ್ ಭಟ್ ಹಾಗೂ ಡಿಎಫ್ಒ ಗಿರೀಶ್ ಸೇರಿದಂತೆ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿದ್ದರು. Towdanahalli Ramesh, CTV news, Chikkaballapur.